ಇದೇ ಜಾಗದಲ್ಲಿ ಏರ್ ಫ್ಲೈಯಿಂಗ್ ಆಗ್ಬೋದು. ರೋಡ್ ಪಕ್ಕ ಇರೋ ಕೆರೆ ಮೇಲೆ ನಿಂತ್ಕೊಂಡ್ರೆ ನಿಮಗೆ ಪೂರ್ತಿ ಕಾಣಿಸುತ್ತೆ.
ಫ್ರೆಂಡ್ಸ್, ಇವಾಗ ನೋಡ್ಬೋದು, ನಾನು ಏರ್ಪೋರ್ಟ್ ರೂಟ್ ಹತ್ರ ಹೈವೇ ಪಕ್ಕದಲ್ಲಿರೋ ಏರ್ಪೋರ್ಟ್ ಹತ್ರ ಬಂದಿದ್ದೀನಿ. ಇಲ್ಲೇ ಫ್ಲೈಯಿಂಗ್ ಮಾಡ್ತಾ ಇರೋದು. ಕೆರೆ ಮೇಲೆ ನಿಂತ್ಕೊಂಡ್ರೆ ನಿಮಗೆ ಡೀಟೇಲ್ ಆಗಿ ಕಾಣಿಸುತ್ತೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಅಲ್ಲಿ ಏರ್ಫೋರ್ಸ್ ಹತ್ರ ಹಾರಿಸ್ತಾ ಇರೋದೆಲ್ಲ ಕಾಣಿಸುತ್ತೆ.
ನೋಡ್ಬೋದು ಅಲ್ಲಿ ಇದ್ ಕಡೆ ದೇವನಹಳ್ಳಿ ರೂಟ್ ಇದೆಲ್ಲ. ಇಲ್ಲಿಂದ ಇವಾಗ ಮೇಲಕ್ಕೆ ಹೋದ್ರೆ ಅಲ್ಲಿ ನಿಂತ್ಕೊಂಡ್ರೆ ಕೆರೆ ಮೇಲೆ ಎಲ್ಲ ನಿಂತಿದ್ದಾರೆ ನೋಡ್ಬೋದು. ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಡೈರೆಕ್ಟ್ ಆಗಿ ಕಾಣಿಸುತ್ತೆ. ಜನ ಆಲ್ರೆಡಿ ಕಾಯ್ತಾವ್ರೆ. ಬೈಕುಗಳು ಹಾಕಂಗಿಲ್ಲ ನೋಡ್ರಿ, ಎಲ್ಲ ತೆಗಿತಾವ್ರೆ ಪೊಲೀಸವರೆಲ್ಲ. ಬಂದವರು ಬೈಕ್ ಯಾರು ಪಾರ್ಕಿಂಗ್ ಮಾಡಂಗಿಲ್ಲ ಇಲ್ಲಿ. ಎಮರ್ಜೆನ್ಸಿಗೆ ಒಂದು ಆಂಬುಲೆನ್ಸ್ ಇರುತ್ತೆ, ಪಾರ್ಕಿಂಗ್ ಇಲ್ಲೆಲ್ಲ ಮಾಡಂಗಿಲ್ಲ, ಎಲ್ಲಾದರೂ ದೂರ ಮಾಡಬೇಕು. ಅಲ್ಲಿ ಹೈವೇಯಿಂದ ಕೆಳಗಿಡೋ ಗಾಡಿಗಳು ಏನಾದರೂ ಬಂದರೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತೆಗಿಸ್ತಾವ್ರೆ. ಪಾರ್ಕಿಂಗ್ ಏನಾದರೂ ಮಾಡಿ ತೆಗ್ದಿಲ್ಲ ಅಂದರೆ ಫೈನು ಹಾಕ್ತಾರೆ. 11:30ಗೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ಇವಾಗ ಕಾಯ್ತಾವ್ರೆ. ಸೆಕೆಂಡ್ ರೌಂಡು 11:30ಗೆ ಸ್ಟಾರ್ಟ್ ಆಗೋದು ಸೆಕೆಂಡ್ ರೌಂಡು. ನೋಡ್ಬೋದು ಅಲ್ಲೂ ಕಾಣಿಸ್ತಾವೆ ದೂರದಾಗೆ. ಪೊಲೀಸರು ಸಹ ಇರ್ತಾರೆ ನೋಡ್ಬೋದು. ಇಂಡಿಯನ್ ಫ್ಲಾಗ್ ಹಾಕೊಂಬತ್ತಾಯ್ತು ಸೆಂಟ್ರಾಗಿರೋದು.
ವಾವ್,
ಅಲ್ಲಿ ಇನ್ನೊಂದು ಬಂತು.
ಇನ್ನೂ ಮೂರು ಬರ್ತಾವ ಅಲ್ಲಿ. ಏ, ಇದು ಸೌಂಡೇ ಇಲ್ಲ, ಚಿಕ್ಕ ಇವು.
ಅದನ್ನ ಅಲ್ಲಿ ನೋಡು, ಅಲ್ಲಿ ಅಲ್ಲಿ.
So it's just going to fly past. With morning it was there, like with the nose having a spike kind of thing.
Wow, ಅಲ್ಲೋಡಲ್ಲಿ. Wow,
ಬಿಜಿನಾ?
ಇಲ್ಲೋಡಿ ಇನ್ನೊಂದು. ಆನ್ ಮಾಡು, ಫುಲ್ ಝೂಮ್ ಮಾಡು, ಝೂಮ್ ಮಾಡು ಫುಲ್ಲು.
ರಿಟರ್ನ್ ಅದು ಮತ್ತೆ ಬರ್ತಾ ಇದ್ದಾವೆ. 3 ಫ್ಲೈಟು. ಸೆಂಟ್ರಲ್ ಇರೋದು ಮಾತ್ರ ದೊಡ್ಡದು. ಯಾಕೊಂದು ಆ ಕಡೆ ಹೊರಟೋಯ್ತು?
Trishul formation.
Wow,
Lefting it up. He pokes.
ಬಂದ್ವು ಬಂದ್ವು ಬಂದ್ವು. ಮತ್ತೆ ಇಲ್ಲೊಂದು ಸಕ್ಕದಾಗಿ ಕಾಣಿಸ್ತಾ ಇದೆ ಇದು.
ಅಯ್ಯೋ, ಕಾಣಿಸ್ತಾನೆ ಇಲ್ಲ. ಸೌಂಡ್ ನೋಡಿ ಮತ್ತೆ ಹೆಂಗ್ ಕೇಳಿಸುತ್ತೆ ಇವಾಗ ನೋಡು ಸೌಂಡು. ಒಳ್ಳೆ ಸಿಡ್ಲೋಡಿ ಥರ ಕೇಳಿಸ್ತಾ ಇರ್ತೈತೆ. ಒಂದೇ ಒಂದು ಬಂದದ್ದು, ಇನ್ನೂ ಬರ್ಬೇಕಾಗಿತ್ತಲ್ವಾ? ಸೌಂಡ್ ಕೇಳೋಕ್ಕಾಗಲ್ಲ, ಅಷ್ಟು ಗುಯ್ಯಿ ಅಂತದಪ್ಪ. ಸಿಡ್ಲು ಹೊಡಿಯುತ್ತಲ್ಲ ಆ ಥರ ಬರುತ್ತೆ ಸೌಂಡ್ ಅದ್ರದ್ದು. ನೋಡಿದ್ರೆ ಎಷ್ಟು ಜನ ಫೋಟೋಗ್ರಾಫರ್ ಅವರ ಅನ್ಸುತ್ತೆ. ನೋಡ್ಬೋದು ಎಷ್ಟು ಜನ ಅವರು, ಒಬ್ರು, ಇಬ್ರು, ಮೂವರು, ಇಲ್ಲೊಬ್ರು, 4, 5, 6 ಜನ ಅವ್ರೆ. ನೋಡ್ರಿ ಯಾವ ಥರ ಕ್ಯಾಮ್ರಾ ಐತೆ ಅಂತ.
ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಫ್ಲೈಯಿಂಗ್ ಟ್ರಯಲ್ ನಡೀತಾ ಇರೋದು 10ನೇ ತಾರೀಕು ಮೇಲೆ ರಿಯಾಲಿಟಿ ನಡೆಯುತ್ತೆ. ನಿಮಗೇನಾದರೂ ರಿಯಾಲಿಟಿ ವಿಡಿಯೋ ಬೇಕು ಅಂದರೆ ಪ್ಲೀಸ್ ಇದೇ ವಿಡಿಯೋಗೆ ಕಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.